U plus ನ್ಯೂಸ್ಗೆ ಸ್ವಾಗತ. ನಾನು ಅಂಜನ್ ಕೆ ಕುಂದರ್. ನಿಧಿಗಾಗಿ ಅಮಾಯಕನ ಪ್ರಾಣ ಬಲಿಯಾಗಿದೆ. ಆಧುನಿಕತೆಯಲ್ಲೂ ಜನರಲ್ಲಿ ಇದೆಂತಹ ಮೂಢನಂಬಿಕೆ, ಘನಘೋರ ಕೃತ್ಯ. ಜ್ಯೋತಿಷಿಯ ಮಾತು ಕೇಳಿ ಅಮಾಯಕನನ್ನ ಹತ್ಯೆ ಮಾಡಲಾಗಿದೆ. ಇದ ಕೇಳಿ ಚಿತ್ರದುರ್ಗದ ಜನತೆ ಬೆಚ್ಚಿ ಬಿದ್ದಿದ್ದಾರೆ. ಜ್ಯೋತಿಷಿಯ ನಡೆಗೆ ಜಾಲತಾಣಗಳಲ್ಲಿ ಆಕ್ರೋಶ ಕೂಡ ವ್ಯಕ್ತ ಆಗ್ತಾ ಇದೆ. ಗಮನಿಸ್ತಾ ಇದ್ದೀರಿ, ನಿಧಿಗಾಗಿ ಇಲ್ಲಿ ಅಮಾಯಕನ ಪ್ರಾಣವನ್ನ ಬಲಿ ಪಡೆಯಲಾಗಿರುವಂತದ್ದು. ಜೊತೆಗೆ ಇಲ್ಲಿ ಒಂದಷ್ಟು ವಿಚಾರಗಳನ್ನ ಮಾಡಬೇಕಾಗುತ್ತೆ. ಆಧುನಿಕತೆಯಲ್ಲೂ ಕೂಡ ಇಂತಹ ಮೂಢನಂಬಿಕೆಗಳು ಇದೆಯಾ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಕಾಲ ಬದಲಾಗಿದೆ. ಈ ಕೆಲವೊಂದು ಸತ್ಯಾಸತ್ಯಗಳನ್ನ ಅರಿಯುವಂತಹ ಮನಸ್ಥಿತಿಗಳು ಕೂಡ ಇವೆ. ಅಂತಹ ಸ್ಥಿತಿಗಳ ಮಧ್ಯೆ ಕೂಡ ಇಂತಹ ಮೂರ್ಖರು ಇರ್ತಾರಾ? ನಂಬಿಕೆ ಬೇಕು ನಿಜ, ಆದ್ರೆ ಅತಿಯಾದ ಮೂಢನಂಬಿಕೆ ಅನ್ನುವಂಥದ್ದು ಎಂತಹ ವಿಚಾರ ಅನ್ನುವಂಥದ್ದನ್ನ ಪ್ರಶ್ನೆ ಮಾಡಬೇಕಾಗತ್ತೆ. ಜ್ಯೋತಿಷಿಯ ಮಾತನ್ನ ಕೇಳಿ ಅಮಾಯಕ ವ್ಯಕ್ತಿಯೊಬ್ಬನನ್ನ ಹತ್ಯೆ ಮಾಡಲಾಗಿದೆ. ನಿಧಿಯ ಆಸೆಗಾಗಿ ವ್ಯಕ್ತಿಯನ್ನ ಬಲಿ ಕೊಡಲಾಗಿದೆ ಅನ್ನುವಂಥದ್ದು. ಈಗ ಈ ಸುದ್ದಿಯನ್ನ ಕೇಳಿ ಚಿತ್ರದುರ್ಗದ ಜನತೆ ಬೆಚ್ಚಿ ಬಿದ್ದಿದ್ದಾರೆ. ಜ್ಯೋತಿಷಿಯ ನಡೆಗೆ ಜಾಲತಾಣಗಳಲ್ಲಿ ಆಕ್ರೋಶ ಕೂಡ ವ್ಯಕ್ತ ಆಗ್ತಾ ಇದೆ. ಇಂತಹ ಎಷ್ಟೋ ಮಂದಿ ಇದ್ದಾರೆ, ಅಂತವರನ್ನು ಕೂಡ ಬಂಧನ ಮಾಡಬೇಕು ಅನ್ನುವಂತಹ ಒತ್ತಾಯಗಳು ಕೇಳಿ ಬರ್ತಾ ಇದೆ. ಸೊ ಇಂತಹ ಈ ಮನಸ್ಥಿತಿಯ ಜ್ಯೋತಿಷಿಗಳಿಂದ ಒಳ್ಳೆಯ ರೀತಿಯಲ್ಲಿ ಇರುವಂತಹ ಜ್ಯೋತಿಷಿಗಳಿಗೆ ಕೆಟ್ಟ ಹೆಸರು. ಎಲ್ಲಿಂದ ಇವರುಗಳು ಬರ್ತಾರೆ ಅನ್ನುವಂಥದ್ದೇ ಪ್ರಶ್ನೆ ನಮ್ಗಿರುವಂಥದ್ದು. ಅದು ಕೂಡ ಡ್ರಾಪ್ ಕಟ್ತೀನಿ ಅಂತ ಹೇಳಿ ಆತನನ್ನ ಹತ್ಯೆ ಮಾಡ್ತಾರೆ ಅಂತ ಹೇಳಿದ್ರೆ ಯಾವ ರೀತಿಯ ಮನಸ್ಥಿತಿಯ ಹೊಂದಿದಂತಹ ವ್ಯಕ್ತಿಗಳು ನಮ್ಮ ನಿಮ್ಮ ನಡುವೆ ಇದ್ದಾರೆ ಅನ್ನೋದನ್ನು ಯೋಚನೆ ಮಾಡಿ. ವಿದ್ಯಾವಂತರಾಗಿದ್ದಾರೆ ಜನ, ಅವಿದ್ಯಾವಂತರಿಂತ ಕಡೆಯಾಗಿ ಮಾತನಾಡ್ತಾ ಇದ್ದಾರೆ ಜನ, ಮಾಡ್ತಾ ಇದ್ದಾರೆ ಜನಗಳು. ಎಸ್, ಮಾತಾಡ್ತಾ ಹೋಗೋಣ. GH Prabhakar ಈಗ ಕೊಲೆಯಾಗಿದ್ದಾನೆ. 50 ವರ್ಷ ಆತನಿಗೆ. ಡ್ರಾಪ್ ಕೊಡುವಂತಹ ನೆಪದಲ್ಲಿ ಕರೆದುಕೊಂಡು ಹೋಗಿ ಪ್ರಭಾಕರನ್ನ ಕೊಲೆಯನ್ನ ಮಾಡಲಾಗಿದೆ. ನಿಧಿಯ ಆಸೆಗಾಗಿ ಪ್ರಭಾಕರ್ನ ಕೊಲೆ ಮಾಡಿದ್ದಾನೆ ಆನಂದ ರೆಡ್ಡಿ. ಮಚ್ಚಿನಲ್ಲಿ ಇಚ್ಛೆ ಹತ್ಯೆಯನ್ನ ಹಲ್ಲೆಯನ್ನು ನಡೆಸಿದ್ದಾನೆ ಪ್ರಭಾಕರ್. ಜ್ಯೋತಿಷಿ ರಾಮಕೃಷ್ಣನ ಸಲಹೆಯ ಮೇರೆಗೆ ಬಲಿಯಾಗಿದ್ದಾನೆ ಪ್ರಭಾಕರ್. ಪಶ್ಚಿಮ ದಿಕ್ಕಿಗೆ ಹೋಗಿ ನರಬಲಿ ಕೊಡು ಅಂತ ಹೇಳಿದ್ದ ಜ್ಯೋತಿಷಿ. ಎಸ್, ಗಮನಿಸ್ತಾ ಇದ್ದೀರಿ, ಕೊಲೆಯಾಗಿರುವಂತಹ ವ್ಯಕ್ತಿಯ ಹೆಸರು ಪ್ರಭಾಕರ್, GH Prabhakar ಅಂತ ಹೇಳಿ. ಆತನನ್ನ ಆನಂದ ರೆಡ್ಡಿ ಯಾವ ರೀತಿ ಕೊಲೆ ಮಾಡಿದ್ದಾನೆ ಅಂತ ಹೇಳಿ ನೋಡೋದಾದ್ರೆ, ಡ್ರಾಪ್ ಕೊಡುವಂತಹ ನೆಪದಲ್ಲಿ ಕರೆದುಕೊಂಡು ಹೋಗಿ ಕೊಲೆಯನ್ನ ಮಾಡಿದ್ದಾನೆ. ನಿಧಿಯ ಆಸೆಗಾಗಿ ಕೊಲೆಯನ್ನಾಗಿರುವಂತದ್ದು. ಇಲ್ಲಿ ಮಚ್ಚಿನಲ್ಲಿ ಮನಸ್ಸೋ ಇಚ್ಛೆ ಪ್ರಭಾಕರನ್ನ ಹತ್ಯೆ ಮಾಡಿದ್ದಾನೆ ಆನಂದ ರೆಡ್ಡಿ. ಜ್ಯೋತಿಷಿ ರಾಮಕೃಷ್ಣ ಹೋಗಿದ್ದಾನೆ ಅನ್ನುವಂತಹ ವ್ಯಕ್ತಿ ಪಶ್ಚಿಮ ದಿಕ್ಕಿಗೆ ಹೋಗಿ ನರಬಲಿ ಕೊಡಿ ಅಂತ ಹೇಳಿ ಹೇಳಿದ್ದಾನೆ ಜ್ಯೋತಿಷಿ ರಾಮಕೃಷ್ಣ. ನೋಡಿ, ಎಂತಹ ವ್ಯಕ್ತಿಗಳು ನೋಡಿ. ಅಲ್ಲ, ಏನು ಸಾಧನೆ ಮಾಡಿದ್ರು ಆ ಕುಟುಂಬ, ಎಷ್ಟು ನೊಂದಿರಬೇಡ, ಎಷ್ಟು ಆಕ್ರಂದನ ಮುಗಿಲು ಮುಟ್ಟಿರಬೇಡ ಆ ಕುಟುಂಬದಲ್ಲಿ. ಈ ಜ್ಯೋತಿಷಿ ರಾಮಕೃಷ್ಣ ಜ್ಯೋತಿಷಿ
ಅಂದರೆ ನರಬಲಿ ಕೊಟ್ಟರೆ ನಿಧಿ ಸಿಗುತ್ತೆ ಅಂತ ಹೇಳಿ ಜ್ಯೋತಿಷಿ ಹೇಳಿದ್ದಾರೆ ಅನ್ನುವಂಥ ಕೇಳಿ ಬರ್ತಾ ಇದೆ. ಇದೇ ಕಾರಣದಿಂದ ದುರಂತ ಆಗಿದೆ ಅನ್ನುವಂಥ ಮಾಹಿತಿ ಇದೆ. ಈ ಜ್ಯೋತಿಷಿ ರಾಮಕೃಷ್ಣ ಅನ್ನುವಂಥ ವ್ಯಕ್ತಿ ಇದ್ದಾನಲ್ಲ, ಪರಶುರಾಂಪುರದ ಪಶ್ಚಿಮದಲ್ಲಿ ನರಬಲಿಯನ್ನು ಕೊಟ್ಟು ಅದರ ರಕ್ತವನ್ನು ಆರಮ್ಮ ದೇವಿಗೆ ಅರ್ಪಿಸಿದ ನಿಧಿ ಸಿಗುತ್ತೆ ಅಂತ ಇದನ್ನ ನಂಬ್ಕೊಂಡಿದ್ದಾನೆ ಆನಂದ ರೆಡ್ಡಿ. ನಂಬಿದಂತಹ ಆನಂದ ರೆಡ್ಡಿ ಆಂಧ್ರ ಮೂಲದವನು. ಈತ ಬೈಕ್ನಲ್ಲಿ ಡ್ರಾಪ್ ಕೊಡ್ತೇನೆ ಅಂತ ಹೇಳಿ ಕರೆದುಕೊಂಡು ಹೋಗಿ ಪ್ರಭಾಕರ್ ಅವರನ್ನ ನಡು ರಸ್ತೆಯಲ್ಲೇ ಕೊಚ್ಚಿ ಹತ್ಯೆಯನ್ನು ಮಾಡಿದ್ದಾನೆ. ಅಂದರೆ ಇಲ್ಲಿ ನಿಧಿಯ ಆಸೆಗೆ ಬಲಿ ಕೊಟ್ಟಿರುವಂಥದ್ದು. ಇನ್ನು ಇಲ್ಲಿ ಆನಂದ ರೆಡ್ಡಿಯ ಬಗ್ಗೆ ನಾವು ಹಿನ್ನೆಲೆಯನ್ನ ಮಾತನಾಡ್ತಾ ಹೋಗೋಣ, ನೋಡ್ತಾ ಹೋಗೋಣ. ಈ ಪಾವಗಡದಲ್ಲಿ ಅಡುಗೆ ಭಟ್ರಾಗಿ ಕೆಲಸವನ್ನ ಮಾಡ್ತಾ ಇದ್ದ ಆರೋಪಿ ಆನಂದ ರೆಡ್ಡಿ. ಈಗ ಆರೋಪಿ 1 ಆನಂದ ರೆಡ್ಡಿ, ಆರೋಪಿ 2 ಜ್ಯೋತಿಷಿ ರಾಮಕೃಷ್ಣ ಅನ್ನುವಂಥವನು. ಈತನ ಮಾತನ್ನ ಕೇಳಿ ಈತ ಕೃತ್ಯವನ್ನು ಎಸಗಿದ್ದಾನೆ ಅನ್ನುವಂಥದ್ದು ಕೇಳಿ ಬರ್ತಾ ಇರುವಂತಹ ಮಾತು ಇದು. ಇನ್ನು ಈ ಘಟನೆ 2 ದಿನಗಳ ಹಿಂದೆ ಆಗಿದೆ, ಆದರೆ ತಡವಾಗಿ ಬೆಳಕಿಗೆ ಬಂದಿರುವಂಥದ್ದು. ನೋಡಿ, ಆರೋಪಿಗಳನ್ನು ಕೂಡ ತೋರಿಸ್ತಾ ಇದ್ದೀವಿ. ಈ ಆನಂದ ಈ ಕೊಲೆ ಆಗಿ 24 ಗಂಟೆಗಳಲ್ಲಿ ಆರೋಪಿಗಳ ಬಂಧನ ಕೂಡ ಮಾಡಲಾಗಿದೆ. ಅಂದರೆ ಡ್ರಾಪ್ ಕೊಡ್ತೀನಿ ಅಂತ ಹೇಳಿ ಪಾಪ ಆತ ಡ್ರಾಪ್ ಕೊಡ್ತೀನಿ ಅಂತ ಹೇಳಿ ನಂಬಿದ. ನೋಡಿ, ಈಗ ನಾವು ಯಾಕೆ ಈ ವಿಚಾರವನ್ನು ಕೈಗೆತ್ತಿಕೊಂಡಿದ್ದೇವೆ ಅಂತ ಹೇಳಿದ್ರೆ, ಒಂದು ರೀತಿಯಲ್ಲಿ ಸೋಷಿಯಲ್ ಅವೇರ್ನೆಸ್ ಖಂಡಿತವಾಗ್ಲೂ ಬರಬೇಕಾಗತ್ತೆ. ಸೊ ನಮ್ಮ ನಿಮ್ಮ ನಡುವಿಡು ಅಂತೇಳಿ ಎಂತಹ ಒಂದು ಮೂಢನಂಬಿಕೆ ಇದೆ ನೋಡಿ. ಈ ನಂಬಿಕೆಗೂ ಮೂಢನಂಬಿಕೆಗೂ ಮೂಢನಂಬಿಕೆ ಇದೆ ನೋಡಿ. ಈ ನಂಬಿಕೆಗೂ ಮೂಢನಂಬಿಕೆಗೂ ತುಂಬ ವ್ಯತ್ಯಾಸ ಇದೆ. ಈ ಮೂಢನಂಬಿಕೆಗೆ ಬಲಿಯಾದಂತಹ ಒಬ್ಬ ವ್ಯಕ್ತಿ ಇದ್ದಾನಲ್ಲ, ಅಮಾಯಕ, ಆತನಿಗೆ ಈತ ಬಲಿ ಕೊಡ್ತಾ ಇದ್ದಾನೆ, ಹಾಗೆ ಹೀಗೆ ಏನೂ ಗೊತ್ತಿಲ್ಲ.
ದೇವರಾದವರು ಮನುಷ್ಯರನ್ನ ಪಾಲನೆ ಮಾಡ್ತಾರೆ. ಆತನ ಪ್ರತಿಯೊಂದು ಅಭಿವೃದ್ಧಿಯ ಹಿಂದೆ ಒಂದು ಶಕ್ತಿ ಅನ್ನೋದು ಇರುತ್ತೆ ಅನ್ನುವಂಥದ್ದು ಸತ್ಯ. ಆದರೆ ಪ್ರಾಣವನ್ನು ಬಲಿ ಕೇಳ್ತಾರೆ ಅಂತ ಹೇಳಿದ್ರೆ ನಂಬುವಂಥದ್ದ ಇದು. ಜೊತೆಗೆ ಈಗ ಅಂತ ಹೇಳಿದ್ರೆ ನಂಬುವಂಥದ್ದ ಇದು. ಜೊತೆಗೆ ಈಗ ಜ್ಯೋತಿಷ್ಯ ಮಾತು ಕೇಳಿ ನಾನು ಕೆಟ್ಟಿದ್ದೇನೆ ಅನ್ನುವಂಥ ಮಾತನ್ನ ಆನಂದ ರೆಡ್ಡಿ ಹೇಳ್ಬೋದು. ಆದರೆ ಈ ನಡುರಸ್ತೆಯಲ್ಲೇ ಮಚ್ಚಿನಿಂದ ಕೊಲೆಯನ್ನ ಮಾಡಿದನಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಪೊಲೀಸ್ನವರು ಯಾವ ರೀತಿ ತನಿಖೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ, ಆ ಜ್ಯೋತಿಷ್ಯ ಹಿನ್ನೆಲೆಯಲ್ಲಿ ಯಾವ ರೀತಿ ಕೆದಾಕ್ತಾರೆ. ಈಗ ಆನಂದ ರೆಡ್ಡಿಯೇ ಏನು ಅಡುಗೆ ಭಟ್ನಾಗಿ ಕೆಲಸ ಮಾಡ್ತಾ ಇದ್ರು ಸರಿ, ಆದರೆ ಯಾರಾದರೂ ಹೇಳಿ ಮಾಡಿಸಿ ಹೀಗೆ ಮಾಡಿರ್ಬೋದಾ, ಇಬ್ಬರು ಸೇರ್ಕೊಂಡು ಏನಾದರೂ ಪ್ಲಾನ್ಗಳನ್ನು ಮಾಡ್ಕೊಂಡಿರ್ಬೋದಾ, ಅಥವಾ ಹೇಳೋದಕ್ಕೂ ಆಗೋದಿಲ್ಲ. ಇಲ್ಲಿ ನರಬಲಿ ಅನ್ನುವಂಥದ್ದು ವಿಚಾರ ಸದ್ದು ಮಾಡ್ತಾ ಇದೆ. ಇನ್ನೊಂದು ಕಡೆ ಈ ಆಯಾಮಗಳನ್ನು ಕೂಡ ನೋಡಬೇಕಾಗತ್ತೆ. ಪ್ರಕರಣದ ಹಿಂದೆ ಒಂದೇ ವಿಚಾರಗಳು ಇರೋದಿಲ್ಲ ಯಾವತ್ತೂ ಕೂಡ. ನಾವು ಎರಡೆರಡು ದೃಷ್ಟಿಕೋನವನ್ನು ಇಟ್ಕೊಂಡು ಯೋಚನೆ ಮಾಡಬೇಕಾಗತ್ತೆ. ಈ ಎರಡೂ ಯೋಚನೆಗಳನ್ನು ನಾವು ನೋಡೋದಾದ್ರೆ ಇಲ್ಲಿ ನಿಧಿಗಾಗಿ ಆಗಿರಬಹುದಾ ಅನ್ನುವಂಥದ್ದು ತನಿಖೆ ಕೂಡ ನಡೀತಾ ಇದೆ. ನಿಧಿಗಾಗಿ ಅನ್ನುವಂಥದ್ದು ಈಗ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತಹ ಒಂದು ವಿಚಾರ. ಅದೇ ಇದರ ಹಿಂದಿರುವಂತಹ ಏನು ಸತ್ಯಾಸತ್ಯತೆ ಏನು, ಪೊಲೀಸ್ನವರು ಯಾವ ರೀತಿಯ ತನಿಖೆಯನ್ನು ನಡೆಸ್ತಾ ಇದ್ದಾರೆ, ಇವೆಲ್ಲವೂ ಕೂಡ ತನಿಖೆ ಆಗಬೇಕಾಗುತ್ತೆ. ಈ ಆರೋಪಿ ಇದನ್ನಲ್ಲ ಆನಂದ ರೆಡ್ಡಿ, ಆಂಧ್ರ ಕಲ್ಯಾಣದುರ್ಗ ತಾಲೂಕಿನ ಕುಂದುಪಿ ಗ್ರಾಮದ ವ್ಯಕ್ತಿ ಈತ. ಇನ್ನು A2 ಆಗಿ ಗುರುತಿಸಿಕೊಂಡಿರುವಂಥ ಜ್ಯೋತಿಷಿ ತುಮಕೂರು ಜಿಲ್ಲೆ ಪಾವಗಡ ತಾಲೂಕು ಕೋಟೆಗುಡ್ಡ ಗ್ರಾಮದ ರಾಮಕೃಷ್ಣ. ಈ ರಾಮಕೃಷ್ಣ ಈ ರೀತಿ ತನಗೆ ಸಲಹೆಯನ್ನು ಕೊಡಬೇಕು ಅಂತ ಹೇಳಿದರೆ ಇಂಥದನ್ನೇ ಹತ್ತು ಹಲವಾರು ಈತ ಮಾಡಿರಬಹುದು, ಎಲ್ಲೋ ಅದಕ್ಕೂ ಮುಚ್ಚಿ ಕೂಡ ಹೋಗಿರ್ಬೋದು. ಈ ಜ್ಯೋತಿಷಿ ರಾಮಕೃಷ್ಣನ ಒಂದು ಹಿನ್ನೆಲೆಯನ್ನು ಕೆದಕುವುದು ಕೂಡ ಬಹಳಷ್ಟು ಮುಖ್ಯ ಆಗುತ್ತೆ. ಒಂದು ರೀತಿಯಲ್ಲಿ ಈತನ ಬುರುಡೆ ಜ್ಯೋತಿಷಿ ಅಂತ ಹೇಳ್ಬೋದು. ಪರಶುರಾಂಪುರದ ಪಶ್ಚಿಮದಲ್ಲಿ ACP Kumaraswamy ಭೇಟಿಯಲ್ಲಿ ಪರಿಶೀಲನೆ ಕೂಡ ಮಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪರಶುರಾಂಪುರ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ಕೂಡ ದಾಖಲಾಗಿದೆ. ಅಂದರೆ ನರಬಲಿಯಾಗಿ 24 ಗಂಟೆಯ ಒಳಗಡೆ ಆರೋಪಿಗಳನ್ನು ಬಂಧಿಸಿದ್ದಾರೆ. ಅಂದರೆ ಈ ಆರೋಪಿಗಳು ಪ್ರಕರಣ ಈಸಿಯಾಗಿ ಮುಚ್ಚಿ ಹೋಗುತ್ತೆ, ಏನು ಮಾಡಲಿಕ್ಕಾಗಲ್ಲ. ಪ್ರೊಫೆಸರ್ ನರೇಂದ್ರ ನಾಯ್ಕ್ ಅವರೇ, ಧ್ವನಿ ಕೇಳಿದ ರೆಡ್ಡಿಗೆ ಈ ರಾಮಕೃಷ್ಣ ಜ್ಯೋತಿಷಿಯಿಂದ ನಿಧಿಯೇ ಸಿಕ್ತಲ್ಲ, ಮಾವನ ಮನೆಗೆ ಹೋಗುವಂಥ ಅವಕಾಶಗಳು ಸಿಕ್ತು. ಈ ಸತ್ಯ ಹೇಳದೆ ಇದ್ರೆ ಸತ್ಯ ಬಾಯ್ಬಿಡಿಸುವಂಥದ್ದನ್ನು ಕೂಡ ಪೊಲೀಸರು ಮಾಡ್ತಾರೆ. ಈಗ ಆತನ ಮುಖವನ್ನು ಗಮನಿಸಿಕೊಳ್ತಾ ಹೋಗಿ. ಈ ಆರೋಪಿ ರಾಮಕೃಷ್ಣ ಇದ್ದಾನಲ್ಲ, A2 ಆರೋಪಿ, ಆ ಮುಖವನ್ನು ನೋಡಿ ಒಂದ್ಸಲ. ಈ ಆನಂದ ರೆಡ್ಡಿ ಕೂಡ ಹೀಗೆ ಒಂದು ಏನು ಹೇಳ್ತೇವೆ, ಒಂದು ರೀತಿ ಮೃಗೀಯ ರೀತಿ ಇದೆಯಲ್ಲ, ಆ ಮುಖಚಹರೆ ಕೂಡ ಹಾಗೇನೆ ಇದೆ. ಎಲ್ಲಿಯೂ ಕೂಡ ಒಂದು ಮನಸ್ಥಿತಿ, ಒಂದು ಕರುಣಾಹೃದಯ ಅನ್ನುವಂಥದ್ದು ಕಾಣ್ತಾ ಇಲ್ಲ. ಪಾಪ ಆ ಚಿತ್ರದುರ್ಗದ ವ್ಯಕ್ತಿಯೇ ಪ್ರಭಾಕರ್ ಆತ ಎಷ್ಟು ವೇಗವಾಗಿ ತಾನು ಮನೆಗೆ ತಲುಪ್ತೇನೆ, ಎಷ್ಟುವಾಗಿ ನಾನು ಮನೆಯವರನ್ನು ನೋಡ್ತೇನೆ, ಊಟ ಮಾಡ್ತೇನೋ ಅಥವಾ ಇನ್ನೊಂದರು ಮನೆಯ ಕೆಲಸಗಳು ಮಾಡ್ತೇನೋ ಅನ್ನುವಂಥದ್ದನ್ನು ಕೂಡ ಆತ ಅನ್ಕೊಂತ ಇರ್ಬೋದು ಮನಸ್ಸು. ಈ ಜ್ಯೋತಿಷಿ ಮಾಡಿದಂತಹ ಒಂದು ಸಲಹೆ ಇದೆಯಲ್ಲ, ಆ ಸಲಹೆ ಒಂದು ಕುಟುಂಬದ ಸದಸ್ಯನನ್ನೇ ನುಂಗಿ ಬಿಡ್ತು ನೋಡಿ. ಇಷ್ಟೆಲ್ಲ ಆಧುನಿಕತೆ ಬಂದಿದೆ, ಇಷ್ಟೆಲ್ಲ ಬೆಳವಣಿಗೆಗಳೇ ಆಗಿದೆ, ಈ ನಂಬಿಕೆಯನ್ನು ತೊಡೆದು ಹಾಕೋದಕ್ಕೆ ಎಂತೆಂತಹ ಮಹಾನ್ ವ್ಯಕ್ತಿಗಳು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಅಂತಹ ವ್ಯಕ್ತಿಗಳ ಮಧ್ಯೆ ಇಂತಹ ಕೊಳಕು ಮನಸ್ಥಿತಿ, ಅವರ ಕೆಲವೊಂದು ಪ್ರಖರ ಮಾತುಗಳಿಗೆ ಹೆದರ್ಕೊಂಡು ಓಡಿದಂಥವರು ಹಲವಾರು ಮಂದಿ. ಸೊ ಹಾಗಾಗಿ ನರೇಂದ್ರ ನಾಯ್ಕ್ ಅವರು ಏನು ಮಾತನಾಡ್ತಾರೆ ಅವರ ವಿಚಾರಕ್ಕೂ ಕೂಡ ಗಮನಕ್ಕೆ ಬಂದೆ. ಎಸ್, ಮಾತನಾಡ್ತೀವಿ. ಎಸ್, ಪ್ರೊಫೆಸರ್ ನರೇಂದ್ರ ನಾಯ್ಕ್ ಅವರೇ ನಮಸ್ತೆ ಸರ್. ನಮಸ್ತೆ, ಧ್ವನಿ ಕೇಳಿಸ್ತಾ ಇದೆಯಾ? ಹಲೋ ಸರ್, ಧ್ವನಿ ಕೇಳಿಸ್ತಾ ಇದೆಯಾ? ಹಲೋ.
ಹಲೋ.
ಹಾ ಸರ್ ನಮಸ್ತೆ, ಧ್ವನಿ ಕೇಳಿಸ್ತಾ ಇದೆಯಾ?
ಹಾ, ಕೇಳ್ತಾ ಇದೆ.
ಸರ್, ಈಗ ನೀವು ಗಮನಿಸಿದ್ರೆ ಚಿತ್ರದುರ್ಗದಲ್ಲಿ ಒಬ್ಬ ನಿಧಿಯ ಆಸೆಗಾಗಿ ಅಮಾಯಕ ವ್ಯಕ್ತಿಯ ಪ್ರಾಣವನ್ನ ಬಲಿ ಕೊಟ್ಟಿರುವಂತದ್ದು. ಸರ್, ತಾವೇನೇ ಹೇಳ್ತೀರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ? ಸರ್ ಮಾತಾಡಿ.
ಹೇಳಿ.
ಸರ್ ಮಾತಾಡಿ ಮಾತಾಡಿ. ಹಲೋ ಸರ್, ಧ್ವನಿ ಕೇಳಿಸ್ತಾ ಇದೆಯಾ? ಇಲ್ಲಿ ಆಗಿರುವಂತಹ ಘಟನೆಗಳು ನಿಜವಾಗ್ಲೂ ಸಮಾಜ ಎಚ್ಚೆತ್ತುಕೊಳ್ಬೇಕಾಗತ್ತೆ. ಇಂತಹ ಆಗಿರುವಂತಹ ಘಟನೆಗಳು ನಿಜವಾಗ್ಲೂ ಸಮಾಜ ಎಚ್ಚೆತ್ತುಕೊಳ್ಬೇಕಾಗತ್ತೆ. ಇಂತಹ ವಿಚಾರಗಳ ಬಗ್ಗೆ ಪ್ರಶ್ನೆಯನ್ನ ಮಾಡಬೇಕಾಗತ್ತೆ. ಜೊತೆಗೆ ಯಾರೇ ಇರ್ಬೋದು, ಸಲಹೆ ಸೂಚನೆಯನ್ನ ಈಗ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ದೇವರಾದವರು ಯಾರಾದರೂ ಕೂಡ ಪ್ರಾಣವನ್ನ ಬಲಿ ಪಡ್ಕೊಂಡು ಅವರಿಗೇನಾದರೂ ಸಲಹೆಗಳನ್ನು ಕೊಡುವಂಥ ಕೆಲಸವನ್ನ ಮಾಡ್ತಾರೆ? ಖಂಡಿತ ಇಲ್ಲ. ಯಾರು ಕೂಡ ದೇವರು ಭಕ್ತರ ಪ್ರಾಣವನ್ನ ಬಲಿಬೇಕು ಅಂತ ಕೇಳೋದೇ ಇಲ್ಲ. ಅಂಥವರಿಗೆ ನಾವು ದೇವರು ಅಂತಲೇ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಹಲವಾರು ಘಟನೆಗಳನ್ನು ನಾವು ನೋಡ್ತಾನೆ ಹೋಗ್ತಾ ಇರ್ತೀವಿ. ಮತ್ತೊಂದು ಏನು ಅಂತ ಹೇಳಿದ್ರೆ, ಈ ಸಮಾಜ ಪ್ರಶ್ನೆಯನ್ನ ಮಾಡದೆ ಸುಮ್ಮನೆ ಇರುವುದಕ್ಕೇನೆ ಇಂತಹ ಘಟನೆಗಳು ನಡೀತಾ ಇದೆ ಅಂತ ಹೇಳಿ ಜನಗಳು ಮಾತನಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಪ್ರಶ್ನೆ ಮಾಡದೇ ನಿಂತಹವರು ಹುಟ್ಕೊಂಡು ಹೋಗ್ತಾನೆ ಇರ್ತಾರೆ. ಬಲಿ ಅಂತ ಕೊಡಬೇಕು ಅಂತ ಹೇಳುದು ಏನು ನಿಧಿ? ನಾವೇನು ಸತ್ತಂದ ಸಂದರ್ಭದಲ್ಲಿ ಹೊತ್ಕೊಂಡು ಹೋಗ್ತೇವೆ ಆ ನಿಧಿಯನ್ನ? ಯಾಕೆ ಅರ್ಥ ಆಗುದಿಲ್ಲ ಜನಗಳಿಗೆ ಅಂತೇಳಿ. ಇಷ್ಟೆಲ್ಲ ಎಜುಕೇಶನ್ ಪಡ್ಕೊಳ್ತಾರೆ, ಇಷ್ಟೆಲ್ಲ ಪ್ರಪಂಚಗಳನ್ನ ಸುತ್ತಾರೆ, ಬೇರೆ ಬೇರೆ ದೈವದೇವರನ್ನ ಪೂಜೆ ಮಾಡ್ತಾರೆ. ಹಾಗಿದ್ಮೇಲೂ ವಿಧಿ ನಮಗೆ ಹಾಕೊಡುತ್ತೆ ಹೀಗೊಡುತ್ತೆ ಅಂತಲ್ಲ, ನಮ್ಮ ಪ್ರಯತ್ನಗಳು ವಿಧಿಯ ಜೊತೆಗೆ ಬೇಕಾಗುತ್ತೆ. ಆ ಎಲ್ಲ ಪ್ರಯತ್ನಗಳನ್ನು ಮಾಡಿದೆ. ಎಸ್, ನಮ್ಮ ಜೊತೆಗೆ ವಿಚಾರವಾದಿಯಾಗಿರುವಂತಹ ಪ್ರೊಫೆಸರ್ ನರೇಂದ್ರ ನಾಯ್ಕ್ ಅವರು ಫೋನ್ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ. ಸರ್, ಈಗ ತಾವು ಗಮನಿಸಿದ್ರಿ ಚಿತ್ರದುರ್ಗ ಸರ್, ಈಗ ತಾವು ಗಮನಿಸಿದ್ರಿ ಚಿತ್ರದುರ್ಗದಲ್ಲಿ ನಿಧಿಯ ಆಸೆಗಾಗಿ ಅಮಾಯಕ ವ್ಯಕ್ತಿಯ ಪ್ರಾಣವನ್ನ ಬಲಿ ಕೊಡಲಾಗಿದೆ. ಅಮಾಯಕ ವ್ಯಕ್ತಿ ಪ್ರಾಣವನ್ನ ತೆತ್ತಿದ್ದಾನೆ. ತಾವೇನು ರಿಯಾಕ್ಟ್ ಮಾಡ್ತೀರಿ ಸರ್ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ?
ಇದು ನಾನ್ಸೆನ್ಸ್. ಯಾಕೆಂದರೆ ನಮ್ಮಲ್ಲಿ ಮೌಢ್ಯಾಚರಣೆ ನಿಷೇಧ ಕಾಯ್ದೆ ಜಾರಿಗೆ ಬಂದಿದೆ, ಆದ್ರೆ ಅದು ಇನ್ನೂ ಇದಕ್ಕೆ ಬರ್ಲಿಲ್ಲ ಅನುಷ್ಠಾನಕ್ಕೆ. ನಮ್ಮ ಮುಂದೆ ಬಂದಿದೆ, ನಮ್ಮ ಮುಂದೆ ಬಂದಿದೆ. ವೈಜ್ಞಾನಿಕ ಮನೋಭಾವ ಬೆಳೆಸಿದ್ರೆ ಖಂಡಿತವಾಗಿ ಇದು ಬರ್ತಿರ್ಲಿಲ್ಲ.
ಓಕೆ.
ಯಾವುದೋ ನಿಜ ಜ್ಯೋತಿಷ್ಯ ಅದೆಲ್ಲ ಬರೇ ಬೊಗಳೆಗಳಷ್ಟೇ, ನಿಜ ಜ್ಯೋತಿಷ್ಯ ಅಂತ ಏನಿಲ್ಲ.
ಹ್ಮ್ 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 ಹ್ಮ್
ಇದು ಒಂದೇ, ಇದರದ್ದೇ ಒಂದು ಆಫ್ ಶೂಟ್ ಇದು ಅಷ್ಟೇ.
ಹ್ಮ್. ಅಲ್ಲ,
ನಕಲಿ ಜ್ಯೋತಿಷ್ಯ ಅಸಲಿ ಜ್ಯೋತಿಷ್ಯ ಏನಿಲ್ಲ, ಎಲ್ಲ ಒಟ್ಟಿಗೆ ನಕಲಿಗಳೇ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಅಲ್ಲ, ಇಷ್ಟು ವಿದ್ಯಾವಂತರಾಗಿದ್ದಾರೆ, ಆದರೂ ಕೂಡ ಇಂತಹ ಮೌಢ್ಯಕ್ಕೆ ಮಾರು ಹೋಗ್ತಾರೆ ಅಂತ ಹೇಳಿದ್ರೆ ಏನ್ ಕತೆ ಸರ್ ಈ ಜನಗಳದ್ದು?
ನೋಡಿ, ಏನ್ ಹೇಳೋದು, ನಾನೇ ನಿಮ್ಗೆ ಹೇಳ್ತೇನೆ, ನಮ್ಮಲ್ಲೇ ನಡೆದ ಒಂದು ಪ್ರಸಂಗ.
ಹಾಂ ಹ್ಮ್ ಹ್ಮ್
ಎಲ್ಲ ಎಜುಕೇಟೆಡ್ ಫ್ಯಾಮಿಲಿಗಳು, ಆ ಫ್ಯಾಮಿಲಿಯಲ್ಲಿ ಒಂದು ನಾಗರ ಇದು ಪ್ರತಿಷ್ಠಾಪನೆ ಇತ್ತು.
ಹ್ಮ್ ಹ್ಮ್
ಆಗ ಒಬ್ಬ ಸತ್ತು ಹೋದ ಫ್ಯಾಮಿಲಿಯವ.
ಹಾಂ
ಆ ಸತ್ತು ಹೋದ ಫ್ಯಾಮಿಲಿಯವರು ಹೇಳುವುದೇನೆಂದ್ರೆ, ನಮ್ಮ ಜನವನ್ನು ನೀವು ಬಲಿ ಕೊಟ್ಟಿದ್ದೀರಿ ಅಂತ.
ಹ್ಮ್ ಹ್ಮ್ ಹ್ಮ್.
ಯಾರು ನಾಗ ಪ್ರತಿಷ್ಠೆ ಮಾಡುವವರು.
ಓಕೆ.
ಇಂಥ ಪರಿಸ್ಥಿತಿ ನಮ್ಮಲ್ಲಿ ಇರುವಾಗ ಎಲ್ಲ ಎಜುಕೇಟೆಡ್ ಫ್ಯಾಮಿಲಿಯವರು ಏನ್ ಹೇಳ್ತೀರಾ?
ಹಾಂ ಹ್ಮ್ ಹ್ಮ್ ಹ್ಮ್
ಅದೇನು ಯಾವುದೇ ಒಂದು ಹಿಂದುಳಿದ ವರ್ಗದವರಲ್ಲ, ಬ್ರಾಹ್ಮಣ ವರ್ಗಕ್ಕೆ ಸೇರಿದವರು.
ಹ್ಮ್
ಇಂಥ ಒಂದು ಅವರ ಮಧ್ಯೆ ಜಗಳ ಈಗ ಮಾತುಕತೆ ಇಲ್ಲ ಅವರ ಮಧ್ಯೆ, ಅಂತ ಪರಿಸ್ಥಿತಿಯಲ್ಲಿದ್ದಾರೆ.
ಹ್ಮ್ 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 ಹ್ಮ್
ಸೊ ಇದೇನು ಎಜುಕೇಶನ್ ಮತ್ತೆ ಇದಕ್ಕೇನು ಸಂಬಂಧ ಇಲ್ಲ.
ಹ್ಮ್ ಹ್ಮ್
ಮೌಢ್ಯಗಳು ಎಲ್ಲರಲ್ಲಿಯೂ ತುಂಬಿ ಹೋಗಿವೆ ನಮ್ಮಲ್ಲಿ.
ಹಾಂ ಹ್ಮ್
ನಾವು ಜನ ಸರಿಯಾಗಿ ಒಂದು ವೈಜ್ಞಾನಿಕ ಮನೋಭಾವ ಬೆಳೆಸ್ತಾ ಹೋದ್ರೆ ಇಂಥ ಘಟನೆಗಳು ಇನ್ನೂ ನಡೀತವೆ ಅಷ್ಟೇ.
ಹ್ಮ್ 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 ಹ್ಮ್. ಈಗ ಹಾಂ
ಅದು ಬಿಡಿ, ನಿಮ್ಮ ಎಬ್ರಹಾಮಿಕ್ ರಿಲಿಜನ್ಗಳಲ್ಲಿ ಇಲ್ವಾ ಮಗುವನ್ನು ಬಲಿ ಕೊಡೋ ಬದಲಿಗೆ ಇದನ್ನು ಆಡನ್ನು ಬಲಿ ಕೊಟ್ರು ಅಂತೇಳಿ?
ಹ್ಮ್ ಹ್ಮ್ ಹ್ಮ್
ಅದು ಕೂಡ ಇದೇ ಸಂಪ್ರದಾಯದಿಂದಲ್ಲ ಬಂದಿರೋದು.
ಹ್ಮ್ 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 ಹ್ಮ್.
ಸೊ ಇದೇನು ಒಂದಕ್ಕೆ ಸೀಮಿತವಾಗಿಲ್ಲ, ಎಲ್ಲಾ ಕಡೆಗಳಲ್ಲೂ ಇದಿದೆ ಅಷ್ಟೇ.
ಸರಿ.
ಹಿಂದೆ ಇಂಕಾಗಳು ಅಂತ ಸೌತ್ ಅಮೆರಿಕದಲ್ಲಿರುವ ಇಂಡಿಯನ್ಸ್, ರೆಡ್ ಇಂಡಿಯನ್ಸ್, ಅವರು ಕೂಡ ಬಲಿ ಕೊಟ್ಟ ಹಲವಾರು ನಿದರ್ಶನಗಳಿವೆ ಇಂಥದ್ದು.
ಹಾಂ ಹ್ಮ್ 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 ಹ್ಮ್
ಚೈನಾದಲ್ಲಿ ಚಕ್ರವರ್ತಿ ಸತ್ತಾಗ ಅವನ ಬೆಂಗಾವಲಿಗೆ ಅಂತ ತಮ್ಮ ಸೋಲ್ಜರ್ಸ್ ಅನ್ನೇ ಬಲಿ ಕೊಟ್ಟದ್ದು ನಿದರ್ಶನಗಳಿವೆ.
ಹ್ಮ್ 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 ಹ್ಮ್
ಫೇರೋಗಳ ಒಟ್ಟಿಗೆ ಬಲಿ ಕೊಟ್ಟ ನಿದರ್ಶನಗಳಿವೆ.
ಹ್ಮ್
ಆದ ಕಾರಣ ಇದು ಯಾವುದೇ ಒಂದು ಕಡೆಗೆ ಸೀಮಿತವಾಗಿಲ್ಲ, ಇದು ಅನಾದಿ ಕಾಲದಿಂದ ನಡೆದು ಬಂದ ಒಂದು ಮೌಲ್ಯ ಅಷ್ಟೇ.
ಹ್ಮ್ ಹ್ಮ್. ಓಕೆ, ಈಗ ಸರ್, ಈಗ ತಾವು ವಿಚಾರವಾದಿಗಳು ತುಂಬಾನೇ, ಈಗ ಯಾವುದಾದ್ರು ಸಮಾಜದ ತಪ್ಪು ಅಂತ ಕಂಡು ಬಂದ ಸಂದರ್ಭದಲ್ಲಿ ತಾವು ಪ್ರಶ್ನೆಯನ್ನ ಮಾಡ್ತೀರಿ, ಜೊತೆಗೆ ಚಾಲೆಂಜ್ಗಳನ್ನು ಕೂಡ ಕೊಡ್ತೀರಿ. ಸೊ ಇಂತಹ ಒಂದು ಮನಸ್ಥಿತಿಯ, ವಿಕೃತ ಮನಸ್ಥಿತಿ ಅಥವಾ ಕ್ರೂರ ಮನಸ್ಥಿತಿಯ ಜ್ಯೋತಿಷಿಗಳಿಗೆ ತಾವು ಒಂದು ಚಾಲೆಂಜನ್ನು ಕೊಡಬೇಕು, ಜೊತೆಗೆ ಈ ಕೇಸ್ ಬಗ್ಗೆ ಏನಾದರೂ ಹೋರಾಟವನ್ನ ಮಾಡ್ತೀರಿ ಅಂತ ಹೇಳಿದ್ರೆ ತಾವು ಏನು ಹೇಳ್ತೀರಿ ಸರ್?
ಈ ಕೇಸ್ನ ವಿಷಯದಲ್ಲಿ ಹೋರಾಟ ಏನು ಮಾಡುದಿದೆ, ಇದೀಗ ಮರ್ಡರ್ ಕೇಸ್ ಆಗಿದೆ, ಇದನ್ನು ಮುಂದುವರಿಸಬೇಕು ಅವರು.
ಅಲ್ಲ, ಈಗ ಇಂಥ ಜ್ಯೋತಿಷಿಗಳಿಗೆ ಒಂದು ತಕ್ಕ ಪಾಠ ಆಗ ಮುಂದೆ ಇಂಥ ನಡಿಬಾರ್ದು, ಪ್ರಕರಣ ನಡಿಬಾರ್ದು ಅನ್ನುವಂಥದ್ದಾದ್ರೆ ಏನ್ ಹೇಳ್ತೀರಿ?
ನಡೆಯಬಾರ್ದಂದ್ರೆ ನಮ್ಮ ಜನಗಳಿಗೆ ಎಜುಕೇಟ್ ಮಾಡಬೇಕು, ಅದನ್ನೇ ಮಾಡ್ತಾ ಇದ್ದೇವಲ್ಲ. ಸ್ಕೂಲ್ ಕಾಲೇಜ್ ಜನರೇಷನ್ ಹೇಳಿಕೊಡ್ತಾ ಇದ್ದೇವೆ, ಇದರ ಬಗ್ಗೆ ಯೋಚನೆ ಮಾಡಿ ಆಲೋಚನೆ ಮಾಡಿ ಅಂತ ಹೇಳಿ. ಇಂಥ ಎಷ್ಟು ಸಾವಿರಾರು ಕಾರ್ಯಕ್ರಮಗಳು ನಡೆದಿವೆ, ಇವುಗಳನ್ನ ಪ್ರಶ್ನಿಸುವಂತದ್ದು, ಜನಗಳಿಗೆ ಜಾಗೃತಿ ಉಂಟು ಮಾಡುವಂತದ್ದು. ಆದ್ರೂ ನಮ್ಮ ಜನಗಳಿಗೆ ಆಗ್ತಾ ಇಲ್ವಲ್ಲ, ಅಷ್ಟೇ.
ಅರ್ಥ ಆಗ್ತಾ ಇಲ್ಲ.
ನಮ್ಮ ಜೀವನವೇ ಎಕ್ಸಾಂಪಲ್. ಯಾವುದೇ ಜ್ಯೋತಿಷ್ಯವನ್ನು ಇಷ್ಟವರೆಗೆ ನಾನು ಯಾವುದೇ ಒಂದೇ ಒಂದು ನಿದರ್ಶನದಲ್ಲಿ ಜ್ಯೋತಿಷ್ಯವನ್ನು ಫಾಲೋ ಮಾಡದೆ ಇಡೀ ಜೀವನವನ್ನು ನಡೆಸಿದ್ದೇನೆ.
ಸೊ ಹಾಗಾದ್ರೆ ನಿಜ ನಿಜ, ತಮ್ಮ ಜೀವನವೇ ಎಕ್ಸಾಂಪಲ್.
ಅದು ಒಂದು ಒಳ್ಳೆ ಎಕ್ಸಾಂಪಲ್.
ಯಾವತ್ತೂ ಕೂಡ ಯಾರ ಬಳಿ ಕೇಳಿಕ್ ಹೋಗ್ಲಿ ತಾವು ಆರಾಮವಾಗಿ ಜೀವನ ನಡೆಸ್ತಾ ಇದ್ದೀರಾ ಅನ್ನುವಂಥದ್ದಲ್ವಾ?
ಏನು?
ಈಗ ತಾವು ಕೂಡ ಏನಾದರೂ ಆ ಶಾಸ್ತ್ರವನ್ನು ಅಷ್ಟಾಗಿ ನಂಬೋದಿಲ್ಲ, ತಾವು ಹೇಗಿದ್ರೆ ಹಾಗೆ ಜೀವನ ನಡೆಸ್ತೀರಿ ಅನ್ನುವಂಥದ್ದು ತಾವು ಹೇಳ್ತೀರಿ.
ಹೌದು ಹೌದು, ನಾನೇ ನಂದು ಎಕ್ಸಾಂಪಲ್ ಇಟ್ಟಿದ್ದೇನಲ್ಲ.
ಹ್ಮ್ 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 ಸರ್, ಈಗ ಒಂದು ಸಲಹೆಯನ್ನ ಕೊಡಬೇಕು ಅಂತ ಹೇಳಿದ್ರೆ, ನಮ್ಮ ಮಾಧ್ಯಮ ನೋಡ್ತಾ ಇರುವಂತ ಜನಗಳಿಗೆ ಒಂದು ಸಲಹೆ ಕೊಡಬೇಕು ಅಂತ ಹೇಳಿದ್ರೆ ಏನ್ ಸಲಹೆ ಕೊಡ್ತೀರಿ ತಾವು?
ಈ ಕಪಟ ಜ್ಯೋತಿಷಿಗಳನ್ನ ಕೂರಿಸಿ ಉಪದೇಶ ಕೊಡ್ತೀರಲ್ಲ ಜನಗಳಿಗೆ, ಅದನ್ನು ನಿಲ್ಲಿಸಿ, ಸಾಕು ನಿಮ್ದು ಅಷ್ಟೇ. ಅದು ಏನೇನು ಕೆಟ್ಟದಾಗಿ ಮಾತಾಡ್ತಾರೆ ಜ್ಯೋತಿಷಿಗಳು. ಇಂಥ ಒಂದು ಜ್ಯೋತಿಷ್ಯ ಬಗ್ಗೆ ನಾನು ಪೊಲೀಸಿಗೆ ದೂರ್ ಸಲ್ಲಿಸಿದಾಗ ಆತ ಹೇಳಿ ಏನು ಮಡಿಕೇರಿ ನೀರಿನ ಅಡಿಯಲ್ಲಿ ಮುಳುಗ್ತದಂತೆ ಜ್ಯೋತಿಷ್ಯ ಹೇಳಿದ್ದು. ಆ ಬಗ್ಗೆ ನಾನು ಕಂಪ್ಲೇಂಟ್ ಕೊಟ್ರೆ ಪೊಲೀಸ್ನವರಿಗೆ, ಅದು ನಾನು ಹೀಗೆ ಒಂದು ಏನೋ ಇದನ್ನು ಹೇಳಿದಂತ ಹೇಳಿ ಪೊಲೀಸ್ನವರು ನನಗೆ ರಿಪ್ಲೈ ಕೊಟ್ಟಿದ್ದಾರೆ ಆ ಜ್ಯೋತಿಷ್ಯನ ಪ್ರಶ್ನಿಸಿದಾಗ.
ಹ್ಮ್ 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 ಎಸ್ ಸರ್, ಯಾವ ರೀತಿ ಪ್ರಕರಣ ಸಾಗುತ್ತೆ, ಜೊತೆಗೆ ಇಂತಹ ವಿಚಾರಗಳ ಬಗ್ಗೆ ಪೊಲೀಸ್ ಇಲಾಖೆ ಕೂಡ ಯಾವ ರೀತಿಯ ಕ್ರಮಗಳನ್ನು ತೆಗೆದುತ್ತೆ, ಸರ್ಕಾರ ಏನು ಹೇಳುತ್ತೆ ಅದನ್ನು ನೋಡ್ತಾ ಹೋಗೋಣ. ಇಷ್ಟೊತ್ತು U plus ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದ ಸರ್. ಎಸ್, ಪ್ರೊಫೆಸರ್ ವಿಚಾರವಾದಿಯಾಗಿರುವಂತಹ ಪ್ರೊಫೆಸರ್ ನರೇಂದ್ರ ನಾಯಕ್ ಅವರು ಮಾತಾಡಿದಂಥ ಮಾತುಗಳನ್ನು ತಾವೆಲ್ಲರೂ ಕೂಡ ಗಮನಿಸಿದ್ರ ಅಂತ ಅನ್ಕೋತೀನಿ. ಅವರು ಬೇರೆ ಯಾರ ಜೀವನದ ಬಗ್ಗೆ ಕೂಡ ಅಲ್ಲ, ತಮ್ಮ ಜೀವನದ ಬಗ್ಗೆನೇ ಅವರು ಒಂದು ಮಾಹಿತಿಯನ್ನು ಕೊಟ್ಟರು. ನಾನು ಯಾರ ಬಳಿ ಕೂಡ ಕೇಳಿದೆ, ನಾನು ಯಾರ ಬಗ್ಗೆ ಕೂಡ ಮಾತನಾಡಲ್ಲ. ಸೊ ನಾನೇಂತೇಳಿ ನನ್ನ ಜೀವನ ಕ್ರಮವೇ ಸಾಕ್ಷಿ, ನಾನು ಯಾರ ಬಳಿಯೂ ಕೂಡ ಇಂತಹ ಮಾತನ್ನು ಕೇಳೇ ಇಲ್ಲ ಅನ್ನುವಂಥದ್ದನ್ನು ನಮ್ಮ ಜೊತೆಗೆ ನರೇಂದ್ರ ನಾಯಕ್ ಅವರು ಹೇಳ್ತಾ ಇದ್ರು. ಎಸ್, ಒಂದು ಪ್ರಕರಣವನ್ನು ನೋಡ್ತಾ ಇದ್ರೆ ಈಗಿನ ಸಂದರ್ಭದಲ್ಲೂ ಕೂಡ ಮೂಢನಂಬಿಕೆಯನ್ನು ನಂಬಿಕೊಂಡಿರುವಂತಹ ವ್ಯಕ್ತಿಗಳು ಇರ್ತಾರ ಅನ್ನುವಂಥದ್ದು. ಒಂದು ವೇಳೆ ಇಲ್ಲಿ ಆನಂದ ರೆಡ್ಡಿ ಅನ್ನುವಂತಹ ವ್ಯಕ್ತಿ ಮೂಢನಂಬಿಕೆಯನ್ನು ನಂಬಿರ್ತಾ ಇಲ್ಲದೇ ಇದ್ರೆ ಖಂಡಿತವಾಗ್ಲೂ ಇಲ್ಲಿ ಅಮಾಯಕ ವ್ಯಕ್ತಿಯ ಪ್ರಾಣ ಬಲಿಯಾಗ್ತಾ ಇಲ್ಲ. ಆನಂದ ರೆಡ್ಡಿ ಅನ್ನುವಂಥ ಏನು ವ್ಯಕ್ತಿ ಇದ್ದಾನೆ, ಆತನ ಒಂದು ಕ್ರೂರ ಮನಸ್ಸಿಗೆ ಬಲಿಯಾಗ್ತಾ ಇರಲಿ. ಜ್ಯೋತಿಷಿ ರಾಮಕೃಷ್ಣ ಕೂಡ ಅನ್ನುವಂಥ ವ್ಯಕ್ತಿ ಕೂಡ ಇಲ್ಲಿ ಪ್ರಮುಖವಾಗಿ ಒಂದು ಇಲ್ಲಿ ಎರಡನೇ ಆರೋಪಿಯಾಗಿ ಗುರುತಿಸಿಕೊಳ್ತಾನೆ. ಅಂದರೆ ಈ ಭಾನುವಾರ ನಡೆದಿದೆ, ತಡವಾಗಿ ಈ ಪ್ರಕರಣ ಬೆಳಕಿಗೆ ಬಂದಿರುವಂಥದ್ದು ಎಲ್ಲ ಕಡೆಯಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಜೊತೆಗೆ ಚಿತ್ರದುರ್ಗದ ಜನತೆ ಬೆಚ್ಚಿ ಬಿದ್ದಿರುವಂಥದ್ದು, ನಮ್ಮ ಜಿಲ್ಲೆಯಲ್ಲಿ ಈ ರೀತಿಯ ಒಂದು ನಡೀತಾ, ಇಂತಹ ಘಟನೆಗಳು ಆಗುತ್ತಾ, ಈ ರೀತಿಯ ಮನಸ್ಥಿತಿಗಳು ಇದ್ದಾರಾ, ಇಂತಹ ಜ್ಯೋತಿಷ್ಯಗಳು ಇರ್ತಾರಾ ಅನ್ನುವಂಥದ್ದು. ಇಡೀ ಜ್ಯೋತಿಷ್ಯ ಒಂದು ಏನಿದೆ ವರ್ಗ ಏನಿದೆ ಅದಕ್ಕೆ ಒಂದು ಕಳಂಕವನ್ನು ತಂದಿರುವಂಥ ವ್ಯಕ್ತಿ ಈತ. ಈ ರಾಮಕೃಷ್ಣ ಜ್ಯೋತಿಷಿ ಇದನ್ನಲ್ಲ, ಈ ಜ್ಯೋತಿಷ್ಯ ವರ್ಗಕ್ಕೆ ಕಳಂಕವನ್ನು ತಂದಿರುವಂಥ ವ್ಯಕ್ತಿ ಈತ. ಈತನ ಬಗ್ಗೆ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಳದೆ ಹೋಗದೇ ಇದ್ರೆ ಇಂತಹ ವ್ಯಕ್ತಿಗಳು ಇರ್ತಾರೆ. ಈಗ ರಾಮಕೃಷ್ಣ ಮಾಡಿರುವಂತಹ ಅಪರಾಧ ಕೃತ್ಯದಿಂದ ಆತನ ಬಣ್ಣ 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 ಅನ್ನುವಂಥದ್ದು ಬಯಲಾಗಿದೆ. ಈಗ ಇಂತಹ ಹಲವಾರು ವ್ಯಕ್ತಿಗಳಿರ್ತಾರೆ, ಅವರ ಬಣ್ಣ ಕೂಡ ಬಯಲಾಗಬೇಕು ಅಂತ ಹೇಳಿದ್ರೆ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ. ಜೊತೆಗೆ ಇಲ್ಲಿ ಮಾತನಾಡ್ತಾ ಹೇಳ್ತಾ ಇದ್ರು ನಮ್ಮ ಜೊತೆಗೆ ಪ್ರೊಫೆಸರ್ ನಾರಾಯಣ ನಾಯಕ್ ಅವರು, ಕಾನೂನು ಕೂಡ ಇದೆ, ಇಂತಹ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಬೇಕು. ಚಿತ್ರದುರ್ಗದ ಜನತೆ ಬೆಚ್ಚಿ ಬಿದ್ದಿದ್ದಾರೆ. ಜ್ಯೋತಿಷ್ಯ ನಡಿಗೆ ಜಾಲತಾಣಗಳಲ್ಲಿ ಆಕ್ರೋಶ ಕೂಡ ವ್ಯಕ್ತ ಆಗ್ತಾ ಇದೆ. ಇಂತಹ ಎಷ್ಟೋ ಮಂದಿ ಇದ್ದಾರೆ, ಅಂಥವರನ್ನು ಕೂಡ ಬಂಧನ ಮಾಡಬೇಕು ಅನ್ನುವಂತಹ ಒತ್ತಾಯಗಳು ಕೇಳಿ ಬರ್ತಾ ಇದೆ. ಸೊ ಇಂತಹ ಈ ಮನಸ್ಥಿತಿಯ ಜ್ಯೋತಿಷಿಗಳಿಂದ ಒಳ್ಳೆಯ ರೀತಿಯಲ್ಲಿ ಇರುವಂತಹ ಜ್ಯೋತಿಷಿಗಳಿಗೆ ಕೆಟ್ಟ ಹೆಸರು. ಎಲ್ಲಿಂದ ಇವರುಗಳು ಬರ್ತಾರೆ ಅನ್ನುವಂಥದ್ದೇ ಪ್ರಶ್ನೆ ನಮಗಿರುವಂಥದ್ದು. ಅದು ಕೂಡ ಡ್ರಾಪ್ ಕಟ್ತೀನಿ ಅಂತ ಹೇಳಿ ಆತನನ್ನ ಹತ್ಯೆ ಮಾಡ್ತಾರೆ ಅಂತ ಹೇಳಿದ್ರೆ ಯಾವ ರೀತಿಯ ಮನಸ್ಥಿತಿಯ ಹೊಂದಿದಂತಹ ವ್ಯಕ್ತಿಗಳು ನಮ್ಮ ನಿಮ್ಮ ನಡುವೆ ಇದ್ದಾರೆ ಅನ್ನೋದನ್ನು ಯೋಚನೆ ಮಾಡಿ. ವಿದ್ಯಾವಂತರಾಗಿದ್ದಾರೆ ಜನ, ಅವಿದ್ಯಾವಂತರಿಂತ ಕಡೆಯಾಗಿ ಮಾತನಾಡ್ತಾ ಇದ್ದಾರೆ ಜನ, ಮಾಡ್ತಾ ಇದ್ದಾರೆ ಜನಗಳು. ಎಸ್, ಮಾತಾಡ್ತಾ ಹೋಗೋಣ. GH Prabhakar ಈಗ ಕೊಲೆಯಾಗಿದ್ದಾನೆ, 50 ವರ್ಷ ಆತನಿಗೆ. ಡ್ರಾಪ್ ಕೊಡುವಂತಹ ನೆಪದಲ್ಲಿ ಕರೆದುಕೊಂಡು ಹೋಗಿ ಪ್ರಭಾಕರನ್ನ ಕೊಲೆಯನ್ನ ಮಾಡಲಾಗಿದೆ. ನಿಧಿಯ ಆಸೆಗಾಗಿ ಪ್ರಭಾಕರ್ನ ಕೊಲೆ ಮಾಡಿದ್ದಾನೆ ಆನಂದ ರೆಡ್ಡಿ. ಮಚ್ಚಿನಲ್ಲಿ ಮನಸ್ಸೋ ಇಚ್ಛೆ ಹತ್ಯೆಯನ್ನ ಹಲ್ಲೆಯನ್ನು ನಡೆಸಿದ್ದಾನೆ ಪ್ರಭಾಕರ್. ಜ್ಯೋತಿಷಿ ರಾಮಕೃಷ್ಣನ ಸಲಹೆಯ ಮೇರೆಗೆ ಬಲಿಯಾಗಿದ್ದಾನೆ ಪ್ರಭಾಕರ್. ಪಶ್ಚಿಮ ದಿಕ್ಕಿಗೆ ಹೋಗಿ ನರಬಲಿ ಕೊಡು ಅಂತ ಹೇಳಿದ್ದ ಜ್ಯೋತಿಷಿ. ಎಸ್, ಗಮನಿಸ್ತಾ ಇದ್ದೀರಿ, ಕೊಲೆಯಾಗಿರುವಂತಹ ವ್ಯಕ್ತಿಯ ಹೆಸರು ಪ್ರಭಾಕರ್, GH Prabhakar ಅಂತ ಹೇಳಿ. ಆತನನ್ನ ಆನಂದ ರೆಡ್ಡಿ ಯಾವ ರೀತಿ ಕೊಲೆ ಮಾಡಿದ್ದಾನೆ ಅಂತ ಹೇಳಿ ನೋಡೋದಾದ್ರೆ, ಡ್ರಾಪ್ ಕೊಡುವಂತಹ ನೆಪದಲ್ಲಿ ಕರೆದುಕೊಂಡು ಹೋಗಿ ಕೊಲೆಯನ್ನ ಮಾಡಿದ್ದಾನೆ. ನಿಧಿಯ ಆಸೆಗಾಗಿ ಕೊಲೆಯನ್ನ ಮಾಡಲಾಗಿರುವಂತದ್ದು. ಇಲ್ಲಿ ಮಚ್ಚಿನಲ್ಲಿ ಮನಸ್ಸೋ ಇಚ್ಛೆ ಹಲ್ಲೆ ನಡೆಸಿ ಪ್ರಭಾಕರನ್ನ ಹತ್ಯೆ ಮಾಡಿದ್ದಾನೆ ಆನಂದ ರೆಡ್ಡಿ. ಜ್ಯೋತಿಷಿ ರಾಮಕೃಷ್ಣನ ಸಲಹೆಗೆ ಬಲಿಯಾಗಿ ಹೋಗಿದ್ದಾನೆ ಅಮಾಯಕ ಪ್ರಭಾಕರ ಅನ್ನುವಂತಹ ವ್ಯಕ್ತಿ. ಪಶ್ಚಿಮ ದಿಕ್ಕಿಗೆ ಹೋಗಿ ನರಬಲಿ ಕೊಡಿ ಅಂತ ಹೇಳಿದ್ದಾನೆ ಜ್ಯೋತಿಷಿ ರಾಮಕೃಷ್ಣ. ನೋಡಿ ಎಂತಹ ವ್ಯಕ್ತಿಗಳು ನೋಡಿ. ಅಲ್ಲ, ಏನು ಸಾಧನೆ ಮಾಡಿದ್ರು ಆ ಕುಟುಂಬ, ಎಷ್ಟು ನೊಂದಿರಬೇಡ, ಎಷ್ಟು ಆಕ್ರಂದನ ಮುಗಿಲು ಮುಟ್ಟಿರಬೇಡ ಆ ಕುಟುಂಬದಲ್ಲಿ. ಈ ಜ್ಯೋತಿಷಿ ರಾಮಕೃಷ್ಣ ಜ್ಯೋತಿಷಿ ಕಲ್ತದ್ದು ಎಲ್ಲಿ ಅನ್ನುವಂಥದ್ದು ಕೂಡ ತನಿಖೆ ಆಗ್ಬೇಕಾಗುತ್ತೆ ಈಗ.